Belthangadi S I T ಕಚೇರಿಗೆ ಸೌಜನ್ಯ ಕುಟುಂಬಸ್ಥರು ಭೇಟಿಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಭೀಕರವಾಗಿ ಕೊಲೆಯಾಗಿದ್ರು ಸೌಜನ್ಯ. ಸೌಜನ್ಯ ತಾಯಿ ಕುಸುಮಾವತಿ ಹಾಗೆ ಕುಟುಂಬಸ್ಥರು ಭೇಟಿ ಕೊಟ್ಟಿದ್ದಾರೆ. ಎಸ್ I T ಕಚೇರಿಗೆ ಭೇಟಿ ವಾಪಸ್ ಬೆನ್ನ ವಾಪಸ್ ಬೆನ್ನಲ್ಲೇ ಸೌಜನ್ಯ ಅವರು ಫ್ಯಾಮಿಲಿ ಈಗ ಹೋಗಿದ್ದಾರೆ. ಅಂದರೆ ಎಸ್ I T ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ ಸೌಜನ್ಯ ಫ್ಯಾಮಿಲಿಯವರು. ಗೇಟ್ನಿಂದಲೇ ಹೊರ ಕಳಿಸಿದಾರಂತೆ ಪೊಲೀಸರು. ಕಚೇರಿಗೆ ಭೇಟಿ ನೀಡೋಕೆ ಅನುಮತಿ ಪಡೆದಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಅನುಮತಿ ಇಲ್ಲದ ಹಿನ್ನೆಲೆ ವಾಪಸ್ ಕಳುಹಿಸಿದ್ದಾರೆ ಬೆಳ್ತಂಗಡಿಯ ಪೊಲೀಸರು. ನೋಡಿ, ಅವ್ರ ತಾಯಿ ಕುಸುಮಾವತಿ ಬಂದಿದ್ರು, ಸೌಜನ್ಯ ಅವರ ತಾಯಿ. ಆದರೆ ಅಲ್ಲಿ ಗೇಟ್ನಿಂದಲೇ ವಾಪಸ್ ಕಳಿಸ್ಬಿಟ್ರಂತೆ. ಅಂದರೆ ಪರ್ಮಿಷನ್ ಬೇಕು. ಈಗ ಸುಖ ಸುಮ್ಮನೆ ನಾವು ಎಸ್ I T ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ, ನಮ್ಮ ಹತ್ರ ಏನೋ ಒಂದು ರಹಸ್ಯ ಇದೆ, ಏನೋ ಒಂದು ಸತ್ಯ ಇದೆ, ಅದನ್ನು ಹೇಳಬೇಕು ಅಂತ ಹೇಳಿದಾಗ ಅದಕ್ಕೆ ಕೆಲವೊಂದಿಷ್ಟು ಪ್ರೊಸೀಜರ್ಗಳಿರ್ತವೆ, ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳಿರ್ತವೆ. ಕಂಪ್ಲೇಂಟ್ ಆಗಿದೆಯಾ ಅಥವಾ ನಿಮ್ದು ಏನಾದರೂ ಅನುಮಾನ ಇದೆಯಾ, ಅಲ್ಲಿ ಏನು ಹೇಳಬೇಕು, ನೀವು ಸ್ಟೇಟ್ಮೆಂಟ್ ಮಾಡಬೇಕಾ, ಪೊಲೀಸರ ಗಮನಕ್ಕೆ ತರಬೇಕಾಗತ್ತೆ. ಏಕಾಏಕಿ ಬಂದು ಅಲ್ಲಿ ಹೇಳಿಕೆಯನ್ನು ಕೊಡೋದು ಅವಕಾಶ ಯಾರಾದರೂ ಅಷ್ಟೇ. ಹಾಗಾಗಿನೇ ಸೌಜನ್ಯ ತಾಯಿ ಅಲ್ಲಿಂದ ವಾಪಸ್ ಹೋಗಬೇಕಾಯಿತು.